ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಆತ್ಮೀಯ ಕರ್ನಾಟಕ ನಾಡಿನ ರೈತ ಬಂಧುಗಳೇ, ಇದೇ ಮಾರ್ಚ್ ಹನ್ನೊಂದನೇ ತಾರೀಕು ಮಂಗಳವಾರ ಯಾದಗಿರಿ ಜಿಲ್ಲೆಯ ಶಹಾಪುರ ತಾಲೂಕಿನಲ್ಲಿ ರಾಜ್ಯ ಮಟ್ಟದ ರೈತ ಜಾಗೃತಿ ಸಭೆಯನ್ನು ನಮ್ಮ ಅಲ್ಲಿನ ಹೋರಾಟಗಾರ ಯುವ ಮಿತ್ರ ಮಹೇಶ್ ಸುಬೇದಾರ್ರವರ ನೇತೃತ್ವದಲ್ಲಿ ಪಚ್ಚೆ ನಂಜುಂಡಸ್ವಾಮಿ, ಚುನ್ನಪ್ಪ ಪೂಜಾರಿ ಮತ್ತು ಪೂಜ್ಯ ಗುರುಗಳಾದ ಶಶಿಕಾಂತ್ ಪಡಸಲಗಿ, ಮುರುಘರಾಜೇಂದ್ರ ಗುರುಗಳು, ಮಲ್ಲಿಕಾರ್ಜುನ ಶಿವಾಚಾರ್ಯರು ಮಲ್ಲಿಕಾರ್ಜುನ ಶಿವಾಚಾರ್ಯರು, ಪಂಚಮಸಾಲಿ ಜಗದ್ಗುರುಗಳು, ಮಾಳಿಂಗರಾಯ ಗುರುಗಳು ಮತ್ತು ಮುಂತಾದ ಅಲ್ಲಿನ ದಾರ್ಶನಿಕರ ದಿವ್ಯ ಸಾನ್ನಿಧ್ಯದಲ್ಲಿ ಆ ಭಾಗದ ಸಾವಿರಾರು ಸಂಖ್ಯೆಯ ದೊಡ್ಡ ಮಟ್ಟದ ರಾಜ್ಯ ಮಟ್ಟದ ರೈತ ಜಾಗೃತಿ ಸಭೆ ನಡೀತಾ ಇದೆ. ಈ ರೈತ ಜಾಗೃತಿ ಸಭೆಯಲ್ಲಿ ರೈತ ಸಾಧಕರಿಗೆ ವಿಶೇಷವಾದ ಒಂದು ಪ್ರೋತ್ಸಾಹ ನೀಡಿ ಅವರನ್ನು ಗೌರವಿಸುವಂಥ ಕೆಲಸನೂ ಕೂಡ ಅಲ್ಲಿ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ಮೈಸೂರು ಭಾಗದಿಂದ ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾದ ಇಮ್ಮ ರಘು ಅವರು, ನಂಜನಗೂಡು ತಾಲೂಕು ಅಧ್ಯಕ್ಷರಾದ ಸತೀಶ್ ರಾವ್ ಮತ್ತು ನಮ್ಮ ಪ್ರಧಾನ ನಂಜನಗೂಡು ತಾಲೂಕಿನ ಪ್ರಧಾನ ಕಾರ್ಯದರ್ಶಿಯವರಾದ ದೇವರಾಜು ಮುಂತಾದ ರೈತ ಪ್ರಮುಖರು ಆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೀವಿ. ಇಡೀ ಕರ್ನಾಟಕ ರಾಜ್ಯದ ರೈತ ಬಂಧುಗಳಲ್ಲಿ, ರೈತ ಸಂಘಟನೆ ಕಾರ್ಯಕರ್ತರಲ್ಲಿ ನಾವು ಕೇಳ್ಕೊತಾ ಇರೋದು ಏನಪ್ಪ ಅಂದರೆ, ಮಾರ್ಚ್ ಹನ್ನೊಂದನೇ ತಾರೀಕು ಮಂಗಳವಾರ ಮರೆಯದೆ ಶಹಾಪುರ ಗ್ರಾಮದ ಶಹಾಪುರ ತಾಲೂಕಿನಲ್ಲಿ ನಾವೆಲ್ಲರೂ ಭೇಟಿಯಾಗೋಣ. ಈ ಒಂದು ಕಾರ್ಯಕ್ರಮಕ್ಕೆ ರೈತರು ಏನು ರೈತ ವಿರೋಧಿ ಕಾನೂನುಗಳು ಏನು ಜಾರಿ ಆಗ್ತಾ ಇದೆ, ರೈತರು ಇವತ್ತು ಬದುಕಕ್ಕೆ ಸಾಧ್ಯ ಆಯ್ತಾ ಇಲ್ಲ. ಭೂಮಿ ತಾಯಿಯನ್ನು ಮಾರಿ ಇವತ್ತು ರೈತರು ಜೀವನ ಸಾಗಿಸಬೇಕಾದಂಥ ಪರಿಸ್ಥಿತಿ ಇದೆ. ಇಂಥ ಪರಿಸ್ಥಿತಿಗೆ ಅಂತ್ಯ ಆಡಬೇಕು ಅಂದರೆ ನಾವು ಒಗ್ಗಟ್ಟಾಗಬೇಕಾದಂಥ ಅನಿವಾರ್ಯತೆ ನಮ್ಮ ಮುಂದಿರೋಂಥದ್ದು. ಹೋರಾಟದಿಂದಲೇ ನಾವೆಲ್ಲನೂ ಪಡಿಬೇ ಪಡೀಬೇಕಾದಂಥ ಪರಿಸ್ಥಿತಿ ನಮ್ಮ ಮುಂದೆ ಇದೆ. ಹಾಗಾಗಿ ನಾವು ಮಾರ್ಚ್ ಹನ್ನೊಂದನೇ ತಾರೀಕು ಮಂಗಳವಾರ ಶಹಾಪುರ್ನಲ್ಲಿ ರಾಜ್ಯ ಮಟ್ಟದಿಂದ ಎಷ್ಟು ಸಾವಿರಾರು ಸಾವಿರಾರು ಸಂಖ್ಯೆಯ ರೈತರ ದೊಡ್ಡ ಒಂದು ಪ್ರದರ್ಶನವನ್ನು, ದೊಡ್ಡ ಒಂದು ಹೋರಾಟದ ಶಕ್ತಿಯನ್ನು ಈ ಸರ್ಕಾರಕ್ಕೆ ತೋರ್ಸೋಣ ಬನ್ನಿ ಅಂತೇಳಿ ಈ ಮುಖಾಂತರ ಕೋರ್ಕೊತಾ ಇದ್ದೀನಿ. ನಮಸ್ಕಾರಗಳು. ವಿದ್ಯಾಸಾಗರ್, ಕಾರ್ಯಾಧ್ಯಕ್ಷರು, ಕರ್ನಾಟಕ ರಾಜ್ಯ ರೈತ ಸಂಘ.
ತಾಲೂಕಿನ ಎಲ್ಲ ರೈತ ಬಂಧುಗಳೇ, ಇದೇ ಮಾರ್ಚ್ ಹನ್ನೊಂದರ ಮಂಗಳವಾರ ಯಾದವಗಿರಿ ಯಾದವಗಿರಿ ಜಿಲ್ಲೆ ಶಹಾಪುರ ತಾಲೂಕಿನಲ್ಲಿ ನಡೆಯುವ ನಮ್ಮ ಏನು ರೈತ ಪದಾಧಿಕಾರಿಗಳು ಹಿರಿಯರು ಈ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ.
ಹಸಿರು ಸೇನೆ.
ಈ ಕಾರ್ಯಕ್ರಮಕ್ಕೆ ನಂಜನಗೂಡು ಭಾಗದಿಂದ ನಾವು ಆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ತಾವು ಸಹ ಎಲ್ಲರೂ ಭಾಗವಹಿಸಿ ಈ ಕಾರ್ಯ ಕಾರ್ಯಕ್ರಮವನ್ನ ಆ, ಉತ್ತಮವಾಗಿ ಯಶಸ್ವಿಗೊಳಿಸಿ ನಮ್ಮ ರೈತರ ಸಮಸ್ಯೆಗಳನ್ನ ಬಗೆಹರಿಸಿಕೊಳ್ಳುವ ನಿಟ್ಟಿನಲ್ಲಿ ಯೋಚನೆ ಮಾಡುವ. ನೀವು ಬನ್ನಿ, ನಾವು ಬರ್ತಾ ಇದ್ದೀವಿ. ಆ, ಎಲ್ಲ ನನ್ನ ರೈತ ಬಂಧುಗಳಿಗೆ ವಂದಿಸಿ, ಆ, ನನ್ನ ಹೆಸರು ಸತೀಶ್ ಅಂತ, ನಂಜನಗೂಡು ತಾಲೂಕು ರೈತ ಸಂಘದ ಅಧ್ಯಕ್ಷ.
ಇದೇ ಮಾರ್ಚ್ ಹನ್ನೊಂದನೇ ತಾರೀಕು ಮಂಗಳವಾರ ದಿವಸ ಯಾದಗಿರಿ ಜಿಲ್ಲೆ ಶಹಾಪುರ ತಾಲೂಕಿನಲ್ಲಿ ರೈತರ ಕಾರ್ಯಕ್ರಮ ನಡೀತಾ ಇದೆ. ರೈತರ ಹಕ್ಕೊತ್ತಾಯಗಳಿಗಾಗಿ ಸಹ ಸಾವಿರಾರು ಸಂಖ್ಯೆಯಲ್ಲಿ ರೈತರು ಸೇರ್ತಾ ಇದ್ದಾರೆ. ನಮ್ಮ ಮೈಸೂರು ಜಿಲ್ಲೆಯಿಂದಲೂ ಕೂಡ ನಾವು ಸಹಸ್ರಾರು ಸಂಖ್ಯೆಯಲ್ಲಿ ನಾವು ಬರ್ತಾ ಇದ್ದೀವಿ. ತಾವುಗಳು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಆ, ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಿ. ನಾವು ಬರ್ತಾ ಇದ್ದೀವಿ, ನೀವು ಬನ್ನಿ. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಮೈಸೂರು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ.